ಮೌಸ್ ಬಿಟ್ಟು ಮೊಲ ಹಿಡಿದಾತನ ಯಶೋಗಾಥೆ. ಇವರೇ ಸುನಿಲ್ ಕುಮಾರ್. ತಮ್ಮ 3 ಎಕರೆ ಜಾಗದಲ್ಲಿ ಸುಂದರ ಪ್ರಾಣಿ ಲೋಕವನ್ನೇ ಸೃಷ್ಟಿ ಮಾಡಿದ್ದಾರೆ. ಸುಮಾರು 8 ವರ್ಷದಿಂದ ಮೊಲ ಸಾಕಣೆ, ಬಾತುಕೋಳಿ, ಪಾರಿವಾಳ, ಜೇನು ಸಾಕಣೆ, ಟರ್ಕಿ ಕೋಳಿ, ಸಾವಯವ ಕೃಷಿ ಮಾಡುವ ಮೂಲಕ ಇಡೀ ಜಾಗವನ್ನೇ ಪ್ರಾಣಿ ಲೋಕವನ್ನಾಗಿ ಮಾಡಿದ್ದಾರೆ. ಇಲ್ಲಿ ಇವರು ಎಲ್ಲವನ್ನೂ ಆರ್ಥಿಕವಾಗಿ ಅಭಿವೃದ್ಧಿಪಡಿಸುತ್ತಿದ್ದು, ಸುಮಾರು 3,000ಕ್ಕೂ ಹೆಚ್ಚು ಮೊಲಗಳನ್ನು ಸಾಕಿದ್ದಾರೆ.
ಸಾಕ್ಕೊಂಡು ಬಾ ನೀನು.
ಬೇರೆ ರೈತರಿಗೆ ಅವುಗಳನ್ನು ಮಾರಾಟ ಕೂಡ ಮಾಡುತ್ತಿದ್ದು, 10 ಮೊಲಗಳಿಗೆ ಸುಮಾರು 17,000 ರು ನಿಗದಿಪಡಿಸಿದ್ದಾರೆ. ಅವರಿಗೆ ಎಲ್ಲಾ ರೀತಿಯ ತರಬೇತಿ ನೀಡುವ ಮೂಲಕ ಮೊಲದ ಸಾಕಣೆಗೂ ಸಹ ಉತ್ತೇಜಿತರಾಗಿದ್ದಾರೆ. ಮೊದಲಿಗೆ ಬೆಂಗಳೂರಿನಲ್ಲಿ ಸಾಫ್ಟ್ವೇರ್ ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದಂತಹ ಇವರು
ನನ್ನ ಹೆಸರು ಸುನೀಲ್ ಅಂತೇಳಿ. ನಾನು ಗುಬ್ಬಿ ತಾಲೂಕು, ತುಮಕೂರು ಜಿಲ್ಲೆ, ನಿಟ್ಟೂರು ಹೋಬಳಿ, ಕಾರೇಹಳ್ಳಿ ಗ್ರಾಮದಲ್ಲಿ ACS rabbit farm ಅಂತ ಒಂದು ಫಾರ್ಮ್ನ ಸ್ಟಾರ್ಟ್ ಮಾಡಿದ್ದೀನಿ. ಮೂಲತಃ ನಾನು ಎಜುಕೇಷನ್ ಬಂದು BE computer science, ತುಮಕೂರಿನಲ್ಲಿ ಎಜುಕೇಷನ್ ಮುಗಿಸಿ ಒಂದು ಸಾಫ್ಟ್ವೇರ್ ಕಂಪ್ನಿಯಲ್ಲಿ ಕೆಲಸ ಕೂಡ ಮಾಡ್ತಾಯಿದ್ದೆ. ಆ ನಂತರ ದಿನಗಳಲ್ಲಿ ಸ್ವಯರ್ಜಿತವಾಗಿ ನಾವು ಸ್ವತಂತ್ರವಾಗಿ ಏನಾದರೂ ಒಂದು ಸಾಧಿಸಬೇಕು ಅನ್ನೋ ಒಂದು ಆಸೆಯಿಂದ ಆ ಒಂದು ಉದ್ಯೋಗನ ನಾನು ಕೈಬಿಟ್ಟು ಇಲ್ಲಿ ಒಂದು ಆಹಾರ ಉತ್ಪತ್ತಿಗೋಸ್ಕರ ಒಂದು ಮೊಲ ಸಾಕಾಣಿಕೆಯನ್ನು ಪ್ರಾರಂಭ ಮಾಡಿದೆ. ಮೊಲ ಸಾಕಾಣಿಕೆಯಲ್ಲಿ ಸಾಕಷ್ಟು ಕಳೆದ ಒಂದು 10 ವರ್ಷಗಳಿಂದ ಮೊಲ ಸಾಕಾಣಿಕೆ ಮಾಡ್ತಾ ಇದ್ದೀನಿ. ಅದ್ರ ಜೊತೆಯಲ್ಲಿ ಈಗ ಮೊಲ ಒಂದನ್ನೇ ನಾವು ಅವಲಂಬಿತರಾಗೋದ್ಕಿಂತ ಸಾಕಷ್ಟು ಪ್ರಾಣಿಗಳ ಜೊತೆ, ಅಂದರೆ ಇವತ್ತು ಟರ್ಕಿ ಸಾಕಾಣಿಕೆ ಆಗ್ಬೋದು, ಕೋಳಿ ಸಾಕಾಣಿಕೆ ಆಗ್ಬೋದು, ಹಸು ಸಾಕಾಣಿಕೆ, ಕುರಿದು, ಮೇಕೆ, ಬಾತ್ ಕೋಳಿಗಳು, ಈ ಥರದ್ದೆಲ್ಲ ಇಂಟಿಗ್ರೇಟೆಡ್ ಫಾರ್ಮಿಂಗ್ನ ಸ್ಟಾರ್ಟ್ ಮಾಡಿಕೊಂಡು ಅದರಿಂದ ಒಂದಲ್ಲ ಒಂದು ರೀತಿನಲ್ಲಿ ಆದಾಯ ಗಳಿಸ್ಬೋದು. ಒಂದೇ ಈಗ ಸಾಕಷ್ಟು ಯುವಕರೇ ಆಗಲಿ ಯಾರೇ ಆಗಲಿ ಹೊಸದಾಗಿ ಒಂದು ಕಾನ್ಸೆಪ್ಟಿಗೆ ಬಂದಾಗ, ಅಂದರೆ ಈ ಥರದ ಹೈನುಗಾರಿಕೆನೋ ಏನಾರ ಒಂದು ಉದ್ದೇಶ ಇಟ್ಕೊಂಡು ಬಂದಾಗ ಸಾಕಷ್ಟು ಜನ ಫೇಲ್ ಆಗೋದೇನು ಅಂದರೆ ಒಂದೇ ಉದ್ಯಮದಲ್ಲಿ ಬಿಸ್ನೆಸ್ ಮಾಡ್ತಾ ಇರ್ತಾರೆ. ಅದನ್ನು ಚೇಂಜ್ ಮಾಡ್ಕೊಂಡು ಎಲ್ಲ ಥರದ್ದು ನಾಲ್ಕಾರು ಥರದ್ದು ಮಾಡಿದಾಗ ಒಂದರಲ್ಲಿ ನಷ್ಟ ಆದ್ರೂ ಇನ್ನೊಂದರಲ್ಲಿ ಲಾಭ ಆಗುವಂಥ ವ್ಯವಸ್ಥೆ ಇರುತ್ತೆ. ಇದೆಲ್ಲದನ್ನು ಕೈಗೆಟ್ಟು ಒಂದೇ ಜಾಗದಲ್ಲಿ ಮಾಡುವಂಥ ವ್ಯವಸ್ಥೆ. ನಾವು ಮೊಲ ಸಾಕಾಣಿಕೆನ ಪ್ರಾರಂಭ ಮಾಡಿದ ಮೇಲೆ ಅದೇ ಜಾಗದಲ್ಲಿ ಇವೆಲ್ಲದನ್ನೂ ಸ್ಟಾರ್ಟ್ ಮಾಡ್ಕೊಂಡಿದ್ದೀವಿ. ಮುಖ್ಯವಾಗಿ ಯಾವುದೋ ಕೈ ಕೆಳಗೆ ಕೆಲಸ ಮಾಡೋದ್ಕಿಂತ ಇಲ್ಲಿ ಸ್ವತಂತ್ರವಾಗಿ ನಮ್ಗೆ ಸ್ವಾಭಿಮಾನದಿಂದ ನಮ್ಮ ತಂದೆ ತಾಯಿ ಜೊತೆಗೆ, ನಮ್ಮ ಬಂಧು ಬಳಗ ಜೊತೆಗೆ ನಾವು ಸ್ವತಂತ್ರವಾಗಿ ಬದುಕೋಕೆ ಒಂದು ಅವಕಾಶ ಇದೆ.
ಮೊದಲಿಗೆ ಬೆಂಗಳೂರಿನಲ್ಲಿ ಸಾಫ್ಟ್ವೇರ್ ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದ ಇವರು ತಿಂಗಳಿಗೆ 85,000 ವೇತನ ಪಡೆಯುತ್ತಿದ್ದರು.
ನಿಮಗೆ ಟರ್ಕಿದೆಲ್ಲ ಹಾಕಿದ್ರಿ.
ಆದರೆ ಅದರಲ್ಲಿ ಎಷ್ಟೇ ದುಡಿದರೂ ಕಂಪನಿ ಬೆಳೆಯುತ್ತದೆ ಹೊರತು ನಾವು ಬೆಳೆಯಲು ಸಾಧ್ಯವಿಲ್ಲ ಎಂದು ಅರಿತ ಅವರು ಅದೇ ಹಲವು ಸಂಶೋಧನೆಯಲ್ಲಿ ತೊಡಗಿ ಕಡೆಗೆ ಆಯ್ಕೆ ಮಾಡಿಕೊಂಡಿದ್ದು ಆಹಾರದ ಉತ್ಪಾದನೆ. ಅದರಲ್ಲಿ ಕುರಿ, ಕೋಳಿ, ಕೃಷಿ, ಮೊಲದ ಸಾಕಣೆ ಸೇರಿತ್ತು.
ಬರ್ತೀನಿ 12 ಅಲ್ವಾ?
ಕೊನೆಯದಾಗಿ ಕಂಡಿದ್ದು ಮೊಲದ ಸಾಕಣೆ.
ಅದರಲ್ಲಿನ ವಿಶೇಷತೆಗಳಲ್ಲಿ ಕೋಳಿ ಸಾಕಣೆ ಬಹಳಷ್ಟು ಜನ ಮಾಡುತ್ತಾರೆ. ಮತ್ತೆ ಅದು ಇತ್ತೀಚೆಗೆ ರಾಸಾಯನಿಕವಾಗಿ ಮಾರ್ಪಾಡಾಗುತ್ತಿದೆ. ಆದರೆ ಮೊಲ ತಿನ್ನುವುದು ಹುಲ್ಲು, ಸಸ್ಯಾಹಾರಿ ಆಹಾರ. ಹಾಗಾಗಿ ಸುನಿಲ್ ಇದನ್ನೇ ಆಯ್ಕೆ ಮಾಡಿಕೊಂಡರು. ಇದರಿಂದ ಎಷ್ಟು ಪ್ರಯೋಜನವಿದೆ ಎಂಬುದನ್ನು ಅರಿತು ಇತ್ತೀಚೆಗೆ ಅದಕ್ಕೆ ಹೊಸ ರೂಪ ನೀಡುತ್ತಿದ್ದಾರೆ. ಮೊಲದ ಮಾಂಸದ ಅಂಗಡಿಗಳನ್ನು ತೆರೆಯುವಲ್ಲಿ ಮುಂದಾಗಿದ್ದು, ರಾಜ್ಯದಲ್ಲಿನ ಹಾಸನ, ಬೆಂಗಳೂರು, ಮೈಸೂರು, ತುಮಕೂರು, ಶಿವಮೊಗ್ಗ ಹೀಗೆ ರಾಜ್ಯದ 8 ಕಡೆ ತೆರೆಯಲು ಸಹ ಸಿದ್ಧತೆ ನಡೆಯುತ್ತಿದೆ.
ನೀವು ಹೋದ ಸತಿ ಮಾಡಿದ್ದು. ಸರ್, ನಾನು.
ಕೆಜಿಗೆ ಸುಮಾರು 500ರಿಂದ 600 ರೂಗಳಿಗೆ ಮಾರಾಟ ಮಾಡಲು ನಿರ್ಧರಿಸಿದ್ದು, ಈಗಾಗಲೇ ಮೊದಲ ಹಂತದಲ್ಲಿ ಗುಬ್ಬಿ ತಾಲೂಕಿನ ಕಾರೇಹಳ್ಳಿ ಗ್ರಾಮದಲ್ಲಿಯೇ ಮಾರಾಟದ ಅಂಗಡಿಯನ್ನೂ ಸಹ ತೆರೆದಿದ್ದಾರೆ. ಸ್ಥಳೀಯರು ಇಲ್ಲಿಗೆ ಬಂದು ತೆಗೆದುಕೊಂಡು ಸಹ ಹೋಗುತ್ತಿದ್ದಾರೆ. ಇದರಿಂದ ಮುಂದಿನ ದಿನದಲ್ಲಿ ಅಂಗಡಿಗಳನ್ನು ತೆರೆದಲ್ಲಿ 150ಕ್ಕೂ ಹೆಚ್ಚು ಜನರಿಗೆ ಉದ್ಯೋಗ ಸಿಗುತ್ತದೆ. ಮತ್ತು ಸುನಿಲ್ ತಮ್ಮ ಫಾರ್ಮ್ನಿಂದ ನೀಡಿರುವ ಮೊಲಗಳನ್ನು ಸಾಕಿದ ರೈತರಿಂದಲೇ ಅಂಗಡಿಗಳಲ್ಲಿ ಮಾರಾಟ ಮಾಡಿಸಲು ನಿರ್ಧರಿಸಿದ್ದಾರೆ. ಗುಣಮಟ್ಟ ಕಾಪಾಡಲು ಅವರಿಗೆ ತಿಳಿಸಿದ್ದು, ನಮ್ಮದೇ ಆದಂತಹ ಒಂದು ರೈತ ಸಂಘವನ್ನು ಕಟ್ಟುವ ಮೂಲಕ ಮೊಲಗಳ ಬಗ್ಗೆ ಮಾಹಿತಿ ಹಾಗೂ ರೈತರಿಗೆ ಸಲಹೆ ಕೂಡ ನೀಡಲಾಗುತ್ತದೆ. ಇದರಿಂದ ಮಧ್ಯವರ್ತಿಗಳ ಹಾವಳಿ ತಪ್ಪುತ್ತದೆ. ನೇರವಾಗಿ ರೈತರೇ ಮಾರಾಟ ಮಾಡುವುದರಿಂದ ಅವರಿಗೆ ಹೆಚ್ಚು ಲಾಭವಾಗುತ್ತದೆ ಎನ್ನುತ್ತಾರೆ ಸುನಿಲ್. ಇವರಲ್ಲಿ ಹಲವಾರು ಜಾತಿಯ ಮೊಲಗಳಿದ್ದು, ಅದರಲ್ಲಿ ಮುಖ್ಯವಾಗಿ Flemish giant, California white, New Zealand white, Soviet chinchilla ಮೊಲಗಳ ತಳಿಗಳನ್ನು ಸಾಕಲಾಗುತ್ತಿದ್ದು, ಅವುಗಳನ್ನು ರೈತರಿಗೆ ನೀಡಲಾಗುತ್ತಿದೆ. ಇತ್ತೀಚೆಗೆ ಇವರಿಗೆ ವಿಜಯ ಕರ್ನಾಟಕ ನಡೆಸಿದ್ದಂತಹ ಸ್ಟಾರ್ ರೈತ ಕಾರ್ಯಕ್ರಮದಲ್ಲಿ ಜಿಲ್ಲಾ ಮಟ್ಟದಲ್ಲಿ ಮತ್ತು ರಾಜ್ಯ ಮಟ್ಟದಲ್ಲಿಯೂ ಕೂಡ ಪುರಸ್ಕಾರಗೊಂಡಿದ್ದಾರೆ. ಪ್ರಸನ್ನ ದೊಡ್ಡಗುಣಿ.